ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಮಾರ್ಚ್ ಹದಿನೇಳು ಅಂದರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಹಬ್ಬ, ಅಭಿಮಾನಿಗಳ ಹಬ್ಬ ಅಂತ ಹೇಳ್ಬೋದು. ಯಾಕಂದರೆ ಮಾರ್ಚ್ ಹದಿನೇಳು ಪ್ರತಿ ವರ್ಷ ಒಂದು ದೊಡ್ಡ ಹಬ್ಬದ ರೀತಿಯಲ್ಲಿ ಕರ್ನಾಟಕದ ಜನ, ಅಭಿಮಾನಿಗಳು ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ. ಅದಕ್ಕೆ ಕಾರಣ ಮಾರ್ಚ್ ಹದಿನೇಳು ನಮ್ಮ ಕನ್ನಡ ಚಿತ್ರರಂಗದ ಎವರ್ಗ್ರೀನ್ ಡ್ಯಾನ್ಸರ್, ಎವರ್ಗ್ರೀನ್ ನಟ, Power star, Karnataka Ratna doctor Puneeth Rajkumar sir ಅವರ ಹುಟ್ಟುಹಬ್ಬ. ಅದರಲ್ಲೂ ಈ ವರ್ಷ ತುಂಬ ವಿಶೇಷವಾದ ಹುಟ್ಟುಹಬ್ಬ. ಯಾಕಂದರೆ ಪುನೀತ್ ರಾಜ್ಕುಮಾರ್ ಸರ್ ಅವರ ಐವತ್ತನೇ ಹುಟ್ಟುಹಬ್ಬ ಈ ಸತಿ ಬಂದಿದೆ. ಈ ಐವತ್ತನೇ ಹುಟ್ಟುಹಬ್ಬ ಅನ್ನೋದು ಪ್ರತಿಯೊಬ್ಬ ನಟರಿಗೂ ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು, ವಿಶೇಷವಾದ ಒಂದು ಅರ್ಥವನ್ನು ಕೂಡ ಕೊಡುತ್ತೆ. ಈ ಐವತ್ತನೇ ಹುಟ್ಟುಹಬ್ಬವನ್ನು ಸೆಲೆಬ್ರೇಷನ್ ಮಾಡೋದಕ್ಕೆ ನಮ್ಮ ದೇವರು ಇಲ್ಲ, ಆದರೆ ಅವರು ದೇವರಾಗಿ ಎಲ್ಲರ ಮನೆ, ಮನಸ್ಸು, ಹೃದಯಗಳಲ್ಲಿ ಜೀವಂತವಾಗಿ ದೇವರಾಗಿದ್ದಾರೆ. ಅವರ ಪರವಾಗಿ ಅವರ ಅಭಿಮಾನಿಗಳು, ಅವರು ಇಷ್ಟಪಡುವಂಥ ಮನಸ್ಸುಗಳು, ಅವರನ್ನು ಫಾಲೋ ಮಾಡುವಂಥ ಜನಗಳು ಈ ಒಂದು ವಿಶೇಷವಾದ ಐವತ್ತನೇ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ವೈಭವದಿಂದ, ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಹುಟ್ಟುಹಬ್ಬ ಅಂದ ತಕ್ಷಣ ಬರೀ ಕೇಕ್ ಕಟ್ ಮಾಡೋದು ಅಂತ ಅನ್ಕೊತೀವಿ. ಆದರೆ ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಹುಟ್ಟುಹಬ್ಬ ಅಂದರೆ ಅಲ್ಲಿ ಎಲ್ಲ ರೀತಿಯ ಸೆಲೆಬ್ರೇಷನ್ ಇರುತ್ತೆ. ಕೇಕ್ ಕಟ್ ಮಾಡೋದು, ದೇವಸ್ಥಾನದಲ್ಲಿ ಪೂಜೆ ಮಾಡಿಸುವಂಥದ್ದು, ಅವರ ಫೋಟೋಗೆ ಹಾಲಾಭಿಷೇಕ ಮಾಡುವಂಥದ್ದು, ಇದೆಲ್ಲದರ ಜೊತೆಗೆ ಸಮಾಜಮುಖಿ ಕಾರ್ಯಗಳು, ಸೋಷಿಯಲ್ ಸರ್ವಿಸ್. ಅಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ಬದುಕಿದ್ದಾಗ ಮಾಡಿದ ಸೋಷಿಯಲ್ ಸರ್ವಿಸನ್ನು ಅವರ ಅಚ್ಚುಮೆಚ್ಚಿನ Appu ಅಭಿಮಾನಿಗಳು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವರ ನಿಧನದ ನಂತರ ಸುಮಾರು ಜನರು ಅವರ ಅಭಿಮಾನಿಗಳಾಗಿ ಅವರು ಮಾಡುತ್ತಿದ್ದಂಥ ಕಾರ್ಯವನ್ನು ಪ್ರತಿ ವರ್ಷ ಹುಟ್ಟುಹಬ್ಬದ ದಿನ ಅನೇಕ ಸಮಾಜಮುಖಿ ಕಾರ್ಯಗಳು, ಅನಾಥಾಶ್ರಮಗಳಿಗೆ ಊಟವನ್ನು ಕೊಡುವಂಥದ್ದು, ಆಸ್ಪತ್ರೆಗಳಿಗೆ ಹೋಗಿ ಹಣ್ಣು ಹಂಪಲುಗಳು ಕೊಡುವಂಥದ್ದು ರೋಗಿಗಳಿಗೆ, ಮತ್ತು ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಕೊಡುವಂಥದ್ದು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವಂಥದ್ದು, ಹೀಗೆ ಪ್ರತಿ ವರ್ಷ ಪುನೀತ್ ರಾಜ್ಕುಮಾರ್ ಸರ್ ಅವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಿಕೊಂಡು ಬರ್ತಿದ್ದಾರೆ. ಅದರಲ್ಲೂ ಈ ವರ್ಷ ಐವತ್ತನೇ ಹುಟ್ಟುಹಬ್ಬ ನಮ್ಮ Power star Puneeth Rajkumar sir ಅವರ ಐವತ್ತನೇ ಹುಟ್ಟುಹಬ್ಬ ಅಂದರೆ ಕರ್ನಾಟಕದಲ್ಲಿ ಒಂದು ಮನೆ ಹಬ್ಬ, ಮೂರು ಹಬ್ಬಕ್ಕಿಂತ ಜೋರು ಅಂತಲೇ ಹೇಳ್ಬೋದು. ಐವತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಪುನೀತ್ ರಾಜ್ಕುಮಾರ್ ಸರ್. ನೀವು ನಮ್ಮಿಂದ ದೂರ ಆಗಿದ್ದರು ನಿಮ್ಮ ನಗು, ನಿಮ್ಮ ನೆನಪು, ನೀವು ಮಾಡಿದ ಕೆಲಸಗಳು, ನೀವು ನಡೆದು ಬಂದ ದಾರಿ, ನೀವು ಬಿಟ್ಟು ಹೋದ ಸಮಾಜಮುಖಿ ಕೆಲಸಗಳು, ಮಾದರಿ ಜೀವನ ನಮ್ಮೆಲ್ಲರಿಗೂ ಸದಾ ಆದರ್ಶಪ್ರಾಯವಾಗಿರುತ್ತೆ. ನಿಮ್ಮ ನೆನಪಲ್ಲಿ ನೀವು ದಾ ತೋರಿದ ದಾರಿಯಲ್ಲಿ ನಾವೆಲ್ಲರೂ ಸಾಗ್ತಾ ಇದ್ದೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ power star doctor Puneeth Rajkumar sir ಅವರಿಗೆ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು. Happy birthday Appu sir. ನೀವು ಈಗಾಗಲೇ ಜೀವಂತ ದೇವರಾಗಿದ್ದೀರಾ. ಮತ್ತಷ್ಟು ನಿಮ್ಮಿಂದ ಇನ್ಸ್ಪಿರೇಷನ್ ಪಡೆದು ಒಳ್ಳೊಳ್ಳೆ ಕೆಲಸಗಳು ಖಂಡಿತ ಆಗುತ್ತೆ. ಇನ್ಸ್ಪಿರೇಷನ್ಗೆ ಮತ್ತೊಂದು ಹೆಸರೇ Appu ಸರ್ ಅಂತ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ Appu ಸರ್.